ಸೊ ತಮಗೆ ಜ್ಞಾಪಿಸೋದಾದರೆ ನಾನಿವಾಗ, ಸೊ ತಾವು ಹಾಡಿದಂಥ ಮೊದಲ ಹಾಡು ಯಾವುದು? ಯಾವ ಹಾಡು ನಿಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿ ಈ ಹಾಡು ಹಾಡಬೇಕು ಅನ್ನೋ ಕಡೆ ಗಮನ ಸೆಳೆಸಿದ್ದು?
ನನ್ನ ಗಾಯನದ ಟೈಮಲ್ಲಿ ಬಂದಂತ, ಅಂದರೆ ನನ್ನ ತುಂಬ ಇಷ್ಟ ಆಗಿರೋಂಥ ಹಾಡುಗಳಲ್ಲಿ ಬಾಲು ಸಾಹೇಬ್ರದ್ದು, SP Balu ಸಾಹೇಬ್ರದ್ದು ಪವಡಿಸು ಪರಮಾತ್ಮ,
ಹ್ಮ್ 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 ಹ್ಮ್
ಹಾಗೆ ಆಸೆಯ ಭಾವ,
ಓಕೆ.
ಜೀವವೀಣೆ,
ಹ್ಮ್ ಹ್ಮ್ ಹ್ಮ್
ಮನಸ್ಸೆ, ಸುಮಾರು ತುಂಬ ಹಾಡುಗಳು.
ಸೊ ಅದ್ರಲ್ಲಿ ಯಾವ್ದಾದ್ರು ಒಂದು the most favourite ನಮಗೋಸ್ಕರ ಒಂದು ಹಮ್ ಮಾಡ್ಬೋದಾದ್ರೆ?
ಖಂಡಿತ. ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ, ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
Wow, that's fantastic. Anyways, ನೀವು ಆರ್ಕೆಸ್ಟ್ರಾ ಲೈಫ್ ಬಗ್ಗೆ ಹೇಳ್ತಾ ಇದ್ರಿ, ಆರ್ಕೆಸ್ಟ್ರಾಗೆ ಜಾಯ್ನ್ ಆದ್ರಿ, ಆಮೇಲೆ ನಿಮ್ಮದೇ ಆದಂಥದ್ದು ಮಾಡ್ಕೊಂಡ್ರಿ. ಸೊ ಆ ಟೈಮ್ಸ್ ಹೇಗಿತ್ತು?
ಆ ಲೈಫ್ ಟೈಮು, ಆ ಕಾಲ ಬೇರೆ ಇತ್ತು. ಪ್ರತಿದಿನವೂ ಒಂದು.
When was this? ಯಾವಾಗ?
ನಾ ಮಾತಾಡ್ತಾ ಇರೋದು ನಿಮಗೆ 1990.
ಓಕೆ. ಹ್ಮ್ ಹ್ಮ್ ಹ್ಮ್
1990ರಲ್ಲಿ ನಾನು ಆರ್ಕೆಸ್ಟ್ರಾ ಇದಕ್ಕೆ ಎಂಟ್ರಿ ಆದೆ. ಸುಮಾರು ಎಡರು ತೊಡರು ಎಲ್ಲ ಮುಗಿಸ್ಕೊಂಡು ಹೆಸರು ಅನ್ನೋದು ಬಂದಿದ್ದು ನನಗೆ ಕೇವಲ ಜಸ್ಟ್ ಒಂದು 5-6 ವರ್ಷದಿಂದ.
5-6 ವರ್ಷ.
5-6 ವರ್ಷದಿಂದ ನನ್ನನ್ನು ಜನರು ಗುರುತು ಹಿಡಿದ್ರು.
ಹ್ಮ್ ಹ್ಮ್ ಸೊ ಈ ಆರ್ಕೆಸ್ಟ್ರಾ ಟೈಮ್ಸ್ನಲ್ಲಿ ನಾವು ಕೂಡ ನೋಡಿರ್ತೀವಿ, ಯಾರಾದರೂ ಹಾಡು ಹಾಡಬೇಕಾದ್ರೆ ಡಿಮಾಂಡ್ಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಈ ಆರ್ಕೆಸ್ಟ್ರಾ ಅಂತ ಬ್ರ್ಯಾಂಡ್ ಇದ್ದ ತಕ್ಷಣ ಆ ಸಿಂಗರ್ ಇರ್ತಾರೆ ಅನ್ನೋದು ಒಂದಿರುತ್ತೆ, ಆ ಸಿಂಗರ್ ಈ ಹಾಡನ್ನು ಸಖತ್ತಾಗಿ ಹಾಡ್ತಾರೆ, ಇದು ಹಾಡಿಸ್ಲೇಬೇಕು ಅನ್ನೋದೊಂದಿರುತ್ತೆ. ಸೊ ಆ ಥರ ಆನ್ ಡಿಮ್ಯಾಂಡ್ ರಿಕ್ವೆಸ್ಟ್ ಮಾಡ್ತಿದ್ದಂಥ ಹಾಡು ಯಾವುದು ನಿಮ್ಮ ಹತ್ರ ಹಾಡಿಸ್ಲಿಕ್ಕೆ?
ನನ್ನ ಹತ್ರ ಹಾಡಿಸ್ಲಿಕ್ಕೆ ಕನ್ನಡದಲ್ಲಿ ತುಂಬ ಹಾಡುಗಳದಾವೆ. ಅಂದರೆ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಗಣೇಶ ಹಬ್ಬದ್ದು, ರಾಜ್ಯೋತ್ಸವ ಈ ಥರ ಹಾಡುಗಳು ಬರ್ತಾ ಇರ್ತವೆ. ಕನ್ನಡದಲ್ಲಿ ಸುಮಾರು ಹಾಡುಗಳು ವೇದಿಕೆ ಮೇಲೆ ಆವಾಗೆಲ್ಲ ಒಂಥರ ಜೋಷ್ ಹಾಡುಗಳು ಹಾಡ್ಕೊಂಡು,
ಹ್ಞೂ ಹ್ಞೂ
ಇವಾಗ ಕಲಾವಿದ, ರೋಜಾ ಹೂವ ರೋಜಾ, ಸಿಪಾಯಿ ರುಕ್ಕಮ್ಮ, ಒಂಥರ ಜೋಶ್ ಹಾಡುಗಳು ಹಾಡುವಂಥದ್ದೇ.
ಸರಿ, ಈಗ ಒಂದು ಹಮ್ ಮಾಡಿದ್ರೆ ಆ ಜೋಶ್ ಸಾಂಗ್ ಇದ್ದರೆ ನಾವು ನಮ್ಮ ಕಾನ್ವರ್ಸೇಷನ್ನ ಜೋಶ್ಫುಲಿನೇ ಮುಂದುವರ್ಸೋಣ.
ಯಾಕಿಲ್ಲ. ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ, ತಿರುಗು ಭೂಮಿಯಲ್ಲಿ ಮಿನುಗು ತೋರಿಸಲಿ ಚೆಲುವ ಕನ್ನಡದ ಭೂಪಟ, ಮಾತಿನ ಜೊತೆಯಲ್ಲೇ ಗಂಧವಿರೋ ಕನ್ನಡ ಕಸ್ತೂರಿ ಎಲ್ಲೂ ಇಲ್ಲ. ಊರಿನ ಹೆಸರಲ್ಲೇ ಕರುಣೆಯಿರೋ ಕರುಣೆಯ ಕರುನಾಡು ಎಲ್ಲೂ ಇಲ್ಲ. ನೀರು ಕೇಳಿದರೆ ಪಾನಕ ನೀಡುತ್ತಾರೆ ಇಲ್ಲಿ, ಸತ್ಯ ಹೇಳುವುದೇ ಕಾಯಕ ಎನ್ನುತ್ತಾರೆ ಇಲ್ಲಿ. ರುಕಮಾನ ಏಳು ಕೆರೆಯ ನೀರು ಕುಡಿದೆ ರುಕ್ಕಮ್ಮ, ಏಳರಲ್ಲೂ ನಮ್ಮ ನೀರೇ ನೀರಮ್ಮ. ಹೇ ರುಕ್ಕಮ್ಮ ನಮ್ಮ ಊರೇ ಊರಮ್ಮ. ಈ ಥರ ಹಾಡುಗಳು ಜೋಶಲ್ಲಿ ಬಂದಾಗ
Audience.
ಆಡಿಯನ್ಸ್ದು ರಿಯಾಕ್ಷನ್ ಬೇರೆ ಥರ ಆಗ್ತಾಯಿತ್ತು. ಈಗಲೂ ಇದೆ, ಆದರೆ ಈಗ ಸ್ವಲ್ಪ ರೆಟ್ರೋ ಸ್ಟೈಲ್ಗೂ ಬಂದಿದೆ. ಜನ ಸ್ವಲ್ಪ ತುಂಬ ಮೆಲಡೀಸು, ಭಕ್ತಿಗೀತೆಗಳು ಕೇಳೋಕ್ಕೆ ತುಂಬ ಇಷ್ಟಪಡ್ತಾ ಇದ್ದಾರೆ. ಅದರಲ್ಲಿ ಒಂದು ಮೆಲಡಿ ಲೆಕ್ಕ ತೊಗೊಂಬಂದಾಗ ನನಗಿಷ್ಟವಾದದ್ದು SP Balasubrahmanyam. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ, ಹೊಸ ಬಗೆಗೊಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ.
That's beautiful.